ನಮಸ್ಕಾರ ವೀಕ್ಷಕರೇ, ಹಿಂದಿನ ವಿಡಿಯೋದಲ್ಲಿ ಅಬಕಾರಿ ಸಬ್ ಇನ್ಸ್ಪೆಕ್ಟರ್ 2019ರ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ನೋಡ್ತಾ ಇದ್ವಿ. ಅದರ ಮುಂದುವರೆದ ಭಾಗವಾಗಿ ಈ ಒಂದು ವಿಡಿಯೋ ಸರಣಿ ಇದೆ. ಭಾರತದಲ್ಲಿ ಅತ್ಯಂತ ಗಂಡಾಂತರಕ್ಕೊಳಗಾಗಿರುವ ಪಕ್ಷಿಗಳಲ್ಲಿ ಒಂದು. ಆಪ್ಷನ್ 1 ದುಂಬಿ ಭಕ್ಷಕ, ಆಪ್ಷನ್ 2 ಪ್ಯಾರಡೈಸ್ ಚಿಟ್ಟೆನೊಣ, ಆಪ್ಷನ್ 3 great Indian bustard, option 4 ಗೂಬೆ. ಇದಕ್ಕೆ ಸರಿಯಾದಂಥ ಉತ್ತರ option 3 is the right answer, great Indian bustard. Next question, ಭಾರತೀಯ ಸಂವಿಧಾನ ಯಾವ ಕಲಮು ಭಾರತವನ್ನು ರಾಜ್ಯಗಳ ಒಕ್ಕೂಟವೆಂದು ಘೋಷಿಸಿದೆ? Option 1 Article 1, option 2 Article 2, option 3 Article 3, option 4 Article 4. ಇದಕ್ಕೆ ಸರಿಯಾದಂಥ ಉತ್ತರ option 1 is the right answer, Article 1 is the right answer. ಇದು ಭಾರತವನ್ನು ರಾಜ್ಯಗಳ ಒಕ್ಕೂಟವೆಂದು ಹೇಳುವಂಥದ್ದು. ನೆಕ್ಸ್ಟ್ ಕ್ವಶನ್, ಪ್ರಥಮ ವೇದ ಯಾವುದು? Option 1 Yajurveda, option 2 Samaveda, option 3 Atharvana Veda, option 4 Rigveda. ಇದಕ್ಕೆ ಸರಿಯಾದಂಥ ಉತ್ತರ option 4 is the right answer, Rigveda. Next question, ಪ್ರಾಗೈತಿಹಾಸಿಕ ನೆಲೆಯಾದ ಸಂಗನಕಲ್ಲು ಇಲ್ಲಿ ಇರುವುದು? ಆಪ್ಷನ್ 1 ರಾಯಚೂರು ಜಿಲ್ಲೆ, ಆಪ್ಷನ್ 2 ಮಂಡ್ಯ ಜಿಲ್ಲೆ, ಆಪ್ಷನ್ 3 ಕೋಲಾರ ಜಿಲ್ಲೆ, ಆಪ್ಷನ್ 4 ಬಳ್ಳಾರಿ ಜಿಲ್ಲೆ. ಇದಕ್ಕೆ ಸರಿಯಾದಂಥ ಉತ್ತರ option 4 is the right answer, Sanganakallu Ballari ಜಿಲ್ಲೆಯಲ್ಲಿ ಇರುವಂಥದ್ದು. ನೆಕ್ಸ್ಟ್ ಕ್ವಶನ್, ಎರಡು ತರೈನ್ ಕಾಳಗಗಳು ಮಹಮ್ಮದ್ ಗೋರಿ ಮತ್ತು ಯಾರ ನಡುವೆ ನಡೆಯಿತು? Option 1 Mahmud Ghazni, option 2 ಮೂರನೇ Prithviraj, option 3 Mir Qasim, option 4 Qutubuddin Aibak. ಇದಕ್ಕೆ ಸರಿಯಾದಂಥ ಉತ್ತರ ಎರಡು ತರೈನ್ ಕಾಳಗಗಳು ಯಾರ್ಯಾರ ನಡುವೆ ಅಂದ್ರೆ ಮಹಮ್ಮದ್ ಗೋರಿ ಮತ್ತು ಮೂರನೇ ಪೃಥ್ವಿರಾಜನ ನಡುವೆ ನಡೆಯುವಂಥ ಕಾಳಗಗಳು. ನೆಕ್ಸ್ಟ್ ಕ್ವಶನ್, ರಜಿಯಾ ಸುಲ್ತಾನ ಯಾರ ಮಗಳು? Option 1 Balban, option 2 Iltutmish, option 3 Qutubuddin Aibak, option 4 Babur. ಇದಕ್ಕೆ ಸರಿಯಾದಂಥ ಉತ್ತರ option 2 is the right answer, Iltutmish. Razia Sultana ಇಲ್ತಮಶನ ಮಗಳು. ನೆಕ್ಸ್ಟ್ ಕ್ವಶನ್, ತಾಳಿಕೋಟೆ ಯುದ್ಧ ಯಾರ ನಡುವೆ ನಡೆಯಿತು? ಆಪ್ಷನ್ 1 ರಾಮರಾಯ ಮತ್ತು ಬಹುಮನಿ ಸುಲ್ತಾನರು, ಆಪ್ಷನ್ 2 ಕೃಷ್ಣದೇವರಾಯ ಮತ್ತು ಆದಿಲ್ ಶಾಹಿ ಸುಲ್ತಾನರು, ಆಪ್ಷನ್ 3 ರಾಮರಾಯ ಮತ್ತು ಗಜಪತಿ ಸುಲ್ತಾನರು, ಆಪ್ಷನ್ 4 ಇವುಗಳಲ್ಲಿ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದಂಥ ಉತ್ತರ option 1 is right answer, Ramaraya ಮತ್ತು ಬಹುಮನಿ ಸುಲ್ತಾನರ ನಡುವೆ ನಡೆಯುವಂಥದ್ದು. ಪ್ರಮುಖವಾಗಿ ಈ ಕಾಳಗ 1565 ಜನವರಿ 26ರಂದು ನಡೆಯುತ್ತದೆ. ಇದು ಬಹಳ ಇಂಪಾರ್ಟೆಂಟು. ನೆಕ್ಸ್ಟ್ ಕ್ವಶನ್, ಕೃಷ್ಣದೇವರಾಯನು ಯಾವ ರಾಜ್ಯದ ಮೇಲಿನ ವಿಜಯದ ಸ್ಮರಣಾರ್ಥವಾಗಿ ಬಾಲಕೃಷ್ಣ ದೇವಾಲಯವನ್ನು ನಿರ್ಮಿಸಿದನು? ಆಪ್ಷನ್ 1 ಗೋವಾ ಮತ್ತು ಗೋವಾ, option 2 Udayagiri, option 3 Krishnagiri, option 4 Bijapur. ಇದಕ್ಕೆ ಸರಿಯಾದಂಥ ಉತ್ತರ option 2 ಇದೆ ರೈಟ್ ಆನ್ಸರ್, ಕೃಷ್ಣದೇವರಾಯ ಉದಯಗಿರಿ ರಾಜ್ಯದ ಮೇಲಿನ ಒಂದು ವಿಜಯದ ಸ್ಮರಣಾರ್ಥವಾಗಿ ಬಾಲಕೃಷ್ಣ ದೇವಾಲಯವನ್ನು ನಿರ್ಮಿಸ್ತಾನೆ. ನೆಕ್ಸ್ಟ್ ಕ್ವಶನ್, ಜನರಲ್ ಡಯರ್ನನ್ನು ಲಂಡನ್ನಲ್ಲಿ ಹತ್ಯೆಗೈದವರು ಯಾರು? Option 1 Karan Singh, option 2 Udham Singh, option 3 British ಸೈನಿಕ, ಆಪ್ಷನ್ 4 ಚಾರ್ಲ್ಸ್. ಇದಕ್ಕೆ ಸರಿಯಾದಂಥ ಉತ್ತರ option 2 is the right answer. Next question, Alauddin ಖಿಲ್ಜಿಯ ಸೈನಿಕ ದಂಡನಾಯಕ ಯಾರು? ಅಲಾವುದ್ದೀನ್ ಖಿಲ್ಜಿಯ ಸೈನಿಕ ದಂಡನಾಯಕ ಯಾರು? Option 1 Malik Kafur, option 2 Tejpal, option 3 Ghazi Malik, option 4 Alberuni. ಇದಕ್ಕೆ ಸರಿಯಾದಂಥ ಉತ್ತರ option 1 is the right answer. Alauddin ಖಿಲ್ಜಿಯ ದಂಡನಾಯಕ ಅಂದರೆ ಮಲ್ಲಿಕ್ ಕಾಫರ್. ನೆಕ್ಸ್ಟ್ ಕ್ವಶನ್, ವಿಶ್ವಸಂಸ್ಥೆ ಅಸ್ತಿತ್ವಕ್ಕೆ ಬಂದದ್ದು ಯಾವಾಗ? Option 1 1495, option 2 1954, option 3 1964, option 4 1945. ಇದಕ್ಕೆ ಸರಿಯಾದಂಥ ಉತ್ತರ option 4 is right answer. 1945 October 24ರಂದು ವಿಶ್ವಸಂಸ್ಥೆ ಅಸ್ತಿತ್ವಕ್ಕೆ ಬಂದಿತು. ನೆಕ್ಸ್ಟ್ ಕ್ವಶನ್, ಇವುಗಳನ್ನು ಹೊಂದಿಸಿ ಬರೆಯಿರಿ. ಒಂದು ಸೈಡು ಕೇಪ್ಗಳನ್ನು ಕೊಟ್ಟಿದ್ದಾರೆ, ಇನ್ನೊಂದು ಸೈಡು ದೇಶಗಳನ್ನು ಕೊಡಲಾಗಿದೆ. ಇಲ್ಲಿ ಪ್ರಮುಖವಾಗಿ ನೋಡ್ತಾ ಹೋದರೆ ಕೇಪ್ ಆಫ್ ಹಾರ್ನ್ ಕಂಡು ಬರುವಂಥದ್ದು ಇದು ಚಿಲಿ ದೇಶದಲ್ಲಿ. ಆಮೇಲೆ ಕೇಪ್ ಯಾರ್ಕ್ ಕಂಡು ಬರುವಂಥದ್ದು ಆಸ್ಟ್ರೇಲಿಯಾದಲ್ಲಿ. ಕೇಪ್ ವೆರ್ಡೆ ಕಂಡು ಬರುವಂಥದ್ದು ಇದು ಸೆನೆಗಲ್ ದೇಶದಲ್ಲಿ. ಆಮೇಲೆ ನಾರ್ತ್ ಕೇಪ್ ಕಂಡು ಬರುವಂಥದ್ದು ನಾರ್ವೆ ದೇಶದಲ್ಲಿ. ನೆಕ್ಸ್ಟ್ ಕ್ವಶನ್, ಅಬುಲ್ ಫಜಲ್ ಬರೆದ ಸಾಹಿತ್ಯಿಕ ಕೃತಿ ಯಾವುದು? Option 1 Baburnama, option 2 Akbarnama, option 3 Humayun Nama, option 4 Jahangir Nama. ಇದಕ್ಕೆ ಸರಿಯಾದಂಥ ಉತ್ತರ option 2 is the right answer. Abul Fazal ಬರೆದಂಥ ಕೃತಿ ಅಕ್ಬರ್ನಾಮ. ನೆಕ್ಸ್ಟ್ ಕ್ವಶನ್, ದಕ್ಷಿಣ ಅಮೆರಿಕಾದ ಪಶ್ಚಿಮ ತೀರದಲ್ಲಿ ಹರಿಯುವ ಶೀತೋದಕ ಸಾಗರ ಪ್ರವಾಹ ಯಾವುದು? Option 1 El Nino, option 2 Humboldt ಸರೋವರ ಪ್ರವಾಹ, ಆಪ್ಷನ್ 3 ಫಾಕ್ಲ್ಯಾಂಡ್ ಪ್ರವಾಹ, ಆಪ್ಷನ್ 4 ಕೇಪ್ ಹಾರ್ನ್ ಪ್ರವಾಹ. ಇದಕ್ಕೆ ಸರಿಯಾದಂಥ ಉತ್ತರ option 2 is the right answer. Humboldt ಪ್ರವಾಹ ಇದು ದಕ್ಷಿಣ ಅಮೆರಿಕದ ಪಶ್ಚಿಮ ತೀರದಲ್ಲಿ ಹರಿಯುವಂಥ ಒಂದು ಶೀತೋದಕ ಸಾಗರ ಪ್ರವಾಹ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನವುಗಳಲ್ಲಿ ಕೃಷ್ಣದೇವರಾಯನು ಸಂಸ್ಕೃತದಲ್ಲಿ ಬರೆದ ಕೃತಿ ಯಾವುದು? Option 1 Usha Parinayam, option 2 Amuktamalyada, option 3 Manu Charitamu, option 4 Madhura Vijayam. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ 2 ಅಮುಕ್ತಮಾಲ್ಯ.
Next question, Gandhi Irwin ಒಪ್ಪಂದಕ್ಕೆ ಯಾವಾಗ ಸಹಿ ಹಾಕಲಾಯಿತು? Option 1 1932, option 2 1931, option 3 1935, option 4 1922. ಇದಕ್ಕೆ ಸರಿಯಾದಂಥ ಉತ್ತರ option 2 is the right answer. 1935ರಲ್ಲಿ ಗಾಂಧಿ ಇರ್ವಿನ್ ಒಪ್ಪಂದ. ಅದೇ ರೀತಿಯಲ್ಲಿ 1932ರಲ್ಲಿ ಗಾಂಧಿ ಮತ್ತು ಪೂನಾ ಒಪ್ಪಂದ ಆಗುತ್ತೆ, ಗಾಂಧಿ ಮತ್ತು ಅಂಬೇಡ್ಕರ್ ಅವರ ನಡುವೆ. ನೆಕ್ಸ್ಟ್ ಕ್ವಶನ್, ಕನಿಷ್ಕನ ರಾಜಧಾನಿ ಯಾವುದಾಗಿತ್ತು? ಕನಿಷ್ಕನ ರಾಜಧಾನಿ ಯಾವುದಾಗಿತ್ತು? Option 1 Kashmir, option 2 Purushapura, option 3 Pataliputra, option 4 Mathura. ಇದಕ್ಕೆ ಸರಿಯಾದಂಥ ಉತ್ತರ option 2 is the right answer, Purushapura. Next question, Vikramshila ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿದವರು ಯಾರು? Option 1 Dharmapala, option 2 Nagabhata, option 3 Devapala, option 4 Kumaragupta. ಇದಕ್ಕೆ ಸರಿಯಾದಂಥ ಉತ್ತರ option 1 is the right answer, Dharmapala. Next question, 1962ರ ಭಾರತ ಚೀನಾ ಯುದ್ಧದ ಅವಧಿಯಲ್ಲಿ ಭಾರತದ ರಕ್ಷಣಾ ಮಂತ್ರಿಯಾಗಿದ್ದವರು ಯಾರು? Option 1 Govinda Vallabh Pant, option 2 V K. Krishna Menon, option 3 Jagjivan Ram, option 4 Shyamji Krishna Varma. ಇದಕ್ಕೆ ಸರಿಯಾದಂಥ ಉತ್ತರ option 2 V K. Krishna Menon. Next question, British ಭಾರತದ ರಾಜಧಾನಿಯು ಕಲ್ಕತ್ತಾದಿಂದ ದೆಹಲಿಗೆ ವರ್ಗಾಯಿಸಲ್ಪಟ್ಟಾಗ ಭಾರತದ ವೈಸ್ರಾಯ್ ಆಗಿದ್ದವರು ಯಾರು? Option 1 Lord Curzon, option 2 Lord Hardinge, option 3 Lord Dalhousie, option 4 Lord William Bentinck. ಇದಕ್ಕೆ ಸರಿಯಾದಂಥ ಉತ್ತರ option 2 Lord Hardinge. Next question, ಈ ಕೆಳಗಿನ ಯಾವ ಪಂಚವಾರ್ಷಿಕ ಯೋಜನೆಯ ಅವಧಿಯಲ್ಲಿ ದುರ್ಗಾಪುರ, ಬಿಲಾಯ್ ಮತ್ತು ರೂರ್ಕೆಲಾ ಸ್ಥಾವರಗಳು ಸ್ಥಾಪನೆಯಾದವು? ಆಪ್ಷನ್ 1 ಒಂದನೆಯ ಪಂಚವಾರ್ಷಿಕ ಯೋಜನೆ, ಆಪ್ಷನ್ 2 ಎರಡನೆಯ ಪಂಚವಾರ್ಷಿಕ ಯೋಜನೆ, ಆಪ್ಷನ್ 3 ಮೂರನೆಯ ಪಂಚವಾರ್ಷಿಕ ಯೋಜನೆ, ಆಪ್ಷನ್ 4 ನಾಲ್ಕನೆಯ ಪಂಚವಾರ್ಷಿಕ ಯೋಜನೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ 1 ಮೊದಲನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಈ ಒಂದು ಸ್ಥಾವರಗಳು ಸ್ಥಾಪನೆಯಾದವು. ನೆಕ್ಸ್ಟ್ ಕ್ವಶನ್, CAMPCO Campco ಎಂಬುದು ಇದರ ತಯಾರಿಕೆಯಲ್ಲಿ ಸಹಾಯಕಾರಿಯಾಗಿದೆ. ಆಪ್ಷನ್ 1 ತೆಂಗು, ಆಪ್ಷನ್ 2 ಅಡಿಕೆ, ಆಪ್ಷನ್ 3 ಹೊಗೆಸೊಪ್ಪು, ಆಪ್ಷನ್ 4 ಇವುಗಳಲ್ಲಿ ಎಲ್ಲವೂ. ಇದಕ್ಕೆ ಸರಿಯಾದಂಥ ಉತ್ತರ ಕ್ಯಾಂಪ್ಕೋ ಎಂಬುದು ಇದು ಅಡಿಕೆ ತಯಾರಿಕೆಯಲ್ಲಿ ಸಹಾಯಕಾರಿಯಾಗಿದೆ. Option 2 is the right answer. Next question, ವಿದ್ಯುತ್ನ ಏಕಮಾನ ಏನು? Option 1 joule, option 2 joule second, option 3 hertz second, option 4 watt. ಇದಕ್ಕೆ ಸರಿಯಾದಂಥ ಉತ್ತರ option 4 is the right answer, watt. Next question, ಈ ಕೆಳಗಿನ ಯಾವ ದೇಶವು ಒಪೆಕ್ನ ಸದಸ್ಯನಾಗಿಲ್ಲ? Option 1 Algeria, option 2 Brazil, option 3 Ecuador, option 4 Nigeria. ಇದಕ್ಕೆ ಸರಿಯಾದಂಥ ಉತ್ತರ option 2 is the right answer, Brazil. ಇದು ಒಪೆಕ್ನ ಸದಸ್ಯ ರಾಷ್ಟ್ರವಾಗಿಲ್ಲ.
ಪ್ರಮುಖವಾಗಿ ಒಪೆಕ್ನಲ್ಲಿ ಎಷ್ಟು ಕಂಟ್ರೀಸ್ ಅಂದರೆ ಪ್ರೆಸೆಂಟಾಗಿ 14 ಕಂಟ್ರಿಗಳು ಒಪೆಕ್ನ ಸದಸ್ಯ ರಾಷ್ಟ್ರವಾಗಿವೆ. ನೆಕ್ಸ್ಟ್ ಕ್ವಶನ್, ಇಲ್ಲಿಯವರೆಗೂ ಭಾರತದಲ್ಲಿ ಎಷ್ಟು ಬಾರಿ ಹಣಕಾಸಿನ ತುರ್ತು ಪರಿಸ್ಥಿತಿಯನ್ನು ಘೋಷಿಸಲಾಗಿದೆ? ಇಲ್ಲಿ ಪ್ರಮುಖವಾಗಿ ಭಾರತದಲ್ಲಿ ಈವರೆಗೆ ಒಂದು ಬಾರಿಯೂ ಕೂಡ ಹಣಕಾಸಿನ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿಲ್ಲ. ಹಾಗಾಗಿ ಇಲ್ಲಿ ಆಪ್ಷನ್ಗಳಲ್ಲಿ ಯಾವುದು ಕೂಡ ಕೊಡಲಾಗಿಲ್ಲ. ಹಾಗಾಗಿ ಇದಕ್ಕೆ ಸರಿಯಾದಂಥ ಉತ್ತರ ಒಂದು ಬಾರಿಯೂ ಘೋಷಣೆ ಮಾಡಲಾಗಿಲ್ಲ. ಒಂದು ಬಾರಿಯೂ ಘೋಷಣೆಯನ್ನು ಮಾಡಲಾಗಿಲ್ಲ. ನೆಕ್ಸ್ಟ್ ಕ್ವಶನ್, ಈ ಕೆಳಕಂಡ ಯಾವ ವಲಯದಲ್ಲಿ ಭಾರತೀಯ ಆರ್ಥಿಕತೆಯನ್ನು ಸುಧಾರಿಸಲು ಕೇಲ್ಕರ್ ಸಮಿತಿ ರಚಿತವಾಯಿತು? ಆಪ್ಷನ್ 1 ಕೃಷಿ ವಲಯ, ಆಪ್ಷನ್ 2 ಕೈಗಾರಿಕಾ ವಲಯ, ಆಪ್ಷನ್ 3 ತೆರಿಗೆ ವಲಯ, ಆಪ್ಷನ್ 4 ಬ್ಯಾಂಕಿಂಗ್ ಮತ್ತು ಹಣಕಾಸಿನ ವಲಯ. ಇದಕ್ಕೆ ಸರಿಯಾದಂಥ ಉತ್ತರ option 3 is right answer, ತೆರಿಗೆ ವಲಯ. ನೆಕ್ಸ್ಟ್ ಕ್ವಶನ್, 14ನೇ ಹಣಕಾಸು ಆಯೋಗದ ಅವಧಿ. 14ನೇ ಹಣಕಾಸು ಆಯೋಗದ ಅವಧಿ. ಆಪ್ಷನ್ 1 2007ರಿಂದ 2012, ಆಪ್ಷನ್ 2 2010ರಿಂದ 2015, ಆಪ್ಷನ್ 3 2012ರಿಂದ 2017, ಆಪ್ಷನ್ 4 2015ರಿಂದ 2020. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ 4 2015ರಿಂದ 2020. ನೆಕ್ಸ್ಟ್ ಕ್ವಶನ್, CAPART ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ 1 ಕಂಪ್ಯೂಟರ್ ಯಂತ್ರಾಂಶ ಹಾರ್ಡ್ವೇರ್, ಆಪ್ಷನ್ 2 ರಫ್ತು ವೃದ್ಧಿಯ ಸಮಾಲೋಚಕ ಸೇವೆ, ಆಪ್ಷನ್ 3 ಮಾಲಿನ್ಯ ನಿಯಂತ್ರಣ, ಆಪ್ಷನ್ 4 ಗ್ರಾಮೀಣ ಅಭಿವೃದ್ಧಿ. ಇದಕ್ಕೆ ಸರಿಯಾದಂಥ ಉತ್ತರ option 4 is the right answer, ಗ್ರಾಮೀಣ ಅಭಿವೃದ್ಧಿ. ಕಪಾಟ್ ಅನ್ನುವಂಥದ್ದು ಗ್ರಾಮೀಣ ಅಭಿವೃದ್ಧಿಗೆ ಸಂಬಂಧಪಟ್ಟಿದೆ. ನೆಕ್ಸ್ಟ್ ಕ್ವಶನ್, ಚುನಾವಣಾ ಸುಧಾರಣೆಗಳಿಗೆ ಈ ಕೆಳಗಿನ ಯಾವ ಸಮಿತಿಗಳು ಸಂಬಂಧಿಸಿವೆ? ಚುನಾವಣಾ ಸುಧಾರಣೆಗಳಿಗೆ ಈ ಕೆಳಗಿನ ಯಾವ ಸಮಿತಿಗಳು ಸಂಬಂಧಿಸಿವೆ? 1 ಗೋಸ್ವಾಮಿ ಸಮಿತಿ, 2 ಇಂದ್ರಜಿತ್ ಗುಪ್ತಾ ಸಮಿತಿ. ಈ ಮೇಲೆ ನೀಡಿರುವ ಹೇಳಿಕೆಗಳಲ್ಲಿ ಯಾವುವು ಸರಿಯಾಗಿವೆ ಅಂತ ಕೊಡಲಾಗಿದೆ. ಇಲ್ಲಿ ಪ್ರಮುಖವಾಗಿ ಗೋಸ್ವಾಮಿ ಸಮಿತಿ ಮತ್ತು ಇಂದ್ರಜಿತ್ ಗುಪ್ತಾ ಸಮಿತಿ ಇವೆರಡೂ ಕೂಡ ಚುನಾವಣೆಗಳಿಗೆ ಸಂಬಂಧಪಟ್ಟಂತಹ ಸಮಿತಿಗಳಾಗಿವೆ. ಹಾಗಾಗಿ ಇದಕ್ಕೆ ಸರಿಯಾದಂಥ ಉತ್ತರ option 3 is right answer, A ಮತ್ತು ಬಿ ಗಳೆರಡು. ನೆಕ್ಸ್ಟ್ ಕ್ವಶನ್, ಭಾರತೀಯ ರಿಸರ್ವ್ ಬ್ಯಾಂಕ್ನಿಂದ ರಚಿಸಲ್ಪಟ್ಟ YH Malegam ಸಮಿತಿಯು ಈ ಕೆಳಗಿನ ಯಾವುದರೊಂದಿಗೆ ಸಂಬಂಧಿಸಿದೆ? ಆಪ್ಷನ್ 1 ಆದ್ಯತಾ ವಲಯ ಸಾಲ ನೀಡಿಕೆ ಕುರಿತಾದ ಸುಧಾರಣೆಗಳು, ಆಪ್ಷನ್ 2 ಬ್ಯಾಂಕ್ಗಳ ಸಾಂಘಿಕ ಸಾಮಾಜಿಕ ಹೊಣೆಗಾರಿಕೆಗಳು, ಆಪ್ಷನ್ 3 ಕೆಟ್ಟ ಸಾಲಗಳು ವಂಚನೆಯ ಕಾರಣಗಳ ನಿರ್ವಹಣೆ, ಆಪ್ಷನ್ 4 ಗುಪ್ತ ಹಣ ಚಲಾವಣೆ. ಇದಕ್ಕೆ ಸರಿಯಾದಂಥ ಉತ್ತರ option 3 is the right answer, ಕೆಟ್ಟ ಸಾಲಗಳು ವಂಚನೆಯ ಕಾರಣಗಳ ನಿರ್ವಹಣೆ ಮಾಡೋಕ್ಕೆ YH Mangalam ಸಮಿತಿಯನ್ನು ನೇಮಿಸಲಾಗಿತ್ತು. ನೆಕ್ಸ್ಟ್ ಕ್ವಶನ್, ಭಾರತವು ಸೇರಿದಂತೆ ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ G77 ಎಂಬುದು ಬೃಹತ್ ಅಂತರ್ ಸರ್ಕಾರಗಳ ಸಂಘಟನೆಯಾಗಿದೆ. ಈ ಕೆಳಗಿನ ಯಾವ ದೇಶವು G77ರ ಅಧ್ಯಕ್ಷತೆಯನ್ನು ತೆಗೆದುಕೊಂಡಿದೆ? ಪ್ರಮುಖವಾಗಿ 2024ರಲ್ಲಿ G77 ಸಮಿಟ್ ನಡೆದಿತ್ತು. ಆ ಸಮಯದಲ್ಲಿ 2024ರಲ್ಲಿ ಇದರ ಎಲ್ಲಿ ನಡೆದಿತ್ತು ಅಂದರೆ ಇದು ಉಗಾಂಡಾದ ಕಂಪಾಲ, ಉಗಾಂಡಾದ ರಾಜಧಾನಿ ಕಂಪಾಲದಲ್ಲಿ ಇದು ನಡೆದಿತ್ತು. ನೆಕ್ಸ್ಟ್ ಕ್ವಶನ್, ಪಟ್ಟಿ 1ರಲ್ಲಿ ಉತ್ಸವಗಳನ್ನು ಕೊಡಲಾಗಿದೆ. ಆಮೇಲೆ ಪಟ್ಟಿ 2ರಲ್ಲಿ ಆ ಉತ್ಸವಗಳು ಯಾವ ರಾಜ್ಯದಲ್ಲಿ ನಡೆಯುತ್ತವೆ ಅನ್ನೋದು ಎಂದು ಕೇಳಲಾಗಿದೆ. ಇಲ್ಲಿ ಜಲ ಮಹೋತ್ಸವ, ಹಾರ್ನ್ಬಿಲ್, ಕಂಬಳ, ಆಮೇಲೆ ನೋವ್ಯಾಕ. ಕಂಬಳ ಇದು ಪ್ರಮುಖವಾಗಿ ಕರ್ನಾಟಕದಲ್ಲಿ ನಡೆಯುವಂಥ ಒಂದು ಹಬ್ಬ. ಆಮೇಲೆ ಹಾರ್ನ್ಬಿಲ್ ಉತ್ಸವ ನಡೆಯುವಂಥದ್ದು ನಾಗಾಲ್ಯಾಂಡ್ನಲ್ಲಿ. ಅದೇ ರೀತಿಯಲ್ಲಿ ಇದಕ್ಕೆ ಸರಿಯಾದಂಥ ಉತ್ತರ ನೋಡ್ತಾ ಹೋದರೆ B1 ಇರುವಂಥದ್ದು ಇಲ್ಲಿ option 2 is the right answer. A2 Jal Mahotsav Madhya Pradesh, B1 ಆಯಿತು. ಸಿ ಕರ್ನಾಟಕ, C4, ಆಮೇಲೆ D3 ಅಂದರೆ ನವ್ಯಾಕ ಹಬ್ಬ ನಡೆಯುವಂಥದ್ದು ಒರಿಸ್ಸಾದಲ್ಲಿ. ನೆಕ್ಸ್ಟ್ ಕ್ವಶನ್, ಪಟ್ಟಿ 1 ಆಮೇಲೆ ಪಟ್ಟಿ 1, ಇಲ್ಲಿ ಕೂಡ ಪಟ್ಟಿ 2 ಹೊಂದಿಸಿ ಬರೆಯಿರಿ ಕ್ವಶನ್ ಕೇಳಲಾಗಿದೆ. GK Gokhale ಅವರು ಪ್ರಮುಖವಾಗಿ ಇವರ ಕೃತಿ servants of India society. Gopal Krishna Gokhale ಅವರ ಪ್ರಮುಖ ಕೃತಿ ಸರ್ವೆಂಟ್ಸ್ ಆಫ್ ಇಂಡಿಯಾ. ಆಮೇಲೆ ಹೆನ್ರಿ ಡಿರೋಜಿಯೋ ಇವರ ಪ್ರಮುಖವಾಗಿ ಶೈಕ್ಷಣಿಕ ಒಂದು ಸಮೂಹವನ್ನು ಸ್ಥಾಪನೆ ಮಾಡ್ತಾರೆ. ಆಮೇಲೆ ಆತ್ಮಾರಾಮ್ ಪಾಂಡುರಂಗಿ ಅವರು ಪ್ರಾರ್ಥನಾ ಸಮಾಜಕ್ಕೆ ಸಂಬಂಧಪಟ್ಟಂತೆ. ಆಮೇಲೆ ರಾಜಾರಾಮ್ ಮೋಹನ್ ರಾಯ್ ಆತ್ಮೀಯ ಸಭಾ, ರಾಜಾರಾಮ್ ಮೋಹನ್ ರಾಯ್ ಆತ್ಮೀಯ ಸಭಾ. ಇದಕ್ಕೆ ಸರಿಯಾದಂಥ ಉತ್ತರ ನೋಡ್ತಾ ಹೋದರೆ ಇಲ್ಲಿ A4 ಆಮೇಲೆ B, A4 B3. ಇದಕ್ಕೆ ಸರಿಯಾದಂಥ ಉತ್ತರ option 1 is the right answer. Next question, 2019ರ Asia cup football ಪಂದ್ಯಾವಳಿಯಲ್ಲಿ ಜಯಗಳಿಸಿದ ದೇಶ ಯಾವುದು? 2019ರಲ್ಲಿ ಏಷ್ಯಾ ಕಪ್ ಫುಟ್ಬಾಲನ್ನು ಗೆದ್ದಂಥ ದೇಶ option 2 is the right answer. Next question, Bengaluru ಯಲಹಂಕದ ವಾಯುದಳ ತಾಣದಲ್ಲಿ ನಡೆಯಲಿರುವ ಏರೋ ಇಂಡಿಯಾದ 12ನೇ ಆವೃತ್ತಿಯ ಪ್ರದರ್ಶನ ಆಶಯವೇನು? ಇದು 2019ರಲ್ಲಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಂಥ ಕ್ವಶನ್ ಆಗಿದೆ. ಇತ್ತೀಚೆಗೆ ನಡೆದಂಥ 2025ರಲ್ಲಿ ಇನ್ನು 15th edition ಅಂದರೆ 15ನೇ ಆವೃತ್ತಿ ನಡೆಯಲಿದೆ. ಅದರ ಒಂದು ಥೀಮ್ ಏನಂದ್ರೆ the runway to a billion opportunities. Next question, ಇತ್ತೀಚೆಗೆ ಆಯವ್ಯಯದ ಪದ್ಧತಿಯ ಮೇಲೆ ಒಂದು ಸಮೀಕ್ಷೆಯನ್ನು ಪಾರದರ್ಶಕತೆ ಇಂಟರ್ನ್ಯಾಷನಲ್ ಕೈಗೊಂಡಿತು. ಅದರಲ್ಲಿ ಭಾರತ ಯಾವ ರಾಜ್ಯವು ಅಗ್ರಸ್ಥಾನವನ್ನು ಗಳಿಸಿತು? Option 1 Karnataka, option 2 Andhra Pradesh, option 3 Maharashtra, option 4 Madhya Pradesh. ಇದಕ್ಕೆ ಸರಿಯಾದಂಥ ಉತ್ತರ option 2 is the right answer, Andhra Pradesh. Next question, ಭಾರತೀಯ ಫ್ಲ್ಯಾಗ್ಶಿಪ್ ಹೈಡ್ರೋಕಾರ್ಬನ್ ಸಮಾವೇಶ ಪೆಟ್ರೋಟೆಕ್ 2019ರಲ್ಲಿ ಇತ್ತೀಚೆಗೆ ಯಾವ ಸ್ಥಳದಲ್ಲಿ ಜರುಗಿತು? ಇದು ಕೂಡ ಕರೆಂಟ್ ಅಫೇರ್ಗೆ ಸಂಬಂಧಪಟ್ಟಂಥ ಕ್ವಶನ್. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ 3 ನವದೆಹಲಿಯಲ್ಲಿ ಪೆಟ್ರೋಟೆಕ್ 2019 ಸಮಾವೇಶ ನಡೆದಿತ್ತು.
ನೆಕ್ಸ್ಟ್ ಕ್ವಶನ್, ಪದ್ಮಶ್ರೀಯ ಗೌರವಕ್ಕೆ ಪಾತ್ರರಾದ ಪ್ರಥಮ ಭಾರತೀಯ ಮಂಗಳಮುಖಿ ಯಾರು? ಆಪ್ಷನ್ 1 Nartaki Nataraj, option 2 Jeevan Lal, option 3 Anil Kumble, option 4 RV Ramani. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ 1 ನರ್ತಕಿ ನಟರಾಜ್. ನೆಕ್ಸ್ಟ್ ಕ್ವಶನ್, ಪಾಕಿಸ್ತಾನದ ಪ್ರಥಮ ಹಿಂದೂ ಮಹಿಳಾ ನ್ಯಾಯಾಧೀಶರು ಯಾರು? Option 1 Sunita Patel, option 2 Pallavi Jain, option 3 Suman Kumari, option 4 Meena Nataraj. ಇದಕ್ಕೆ ಸರಿಯಾದಂಥ ಉತ್ತರ option 3 is the right answer, Suman Kumari. Next question, 2019ರ Australia open tennis ಪಂದ್ಯಾವಳಿಯ ಪುರುಷರ ಸಿಂಗಲ್ಸ್ನಲ್ಲಿ ಗೆದ್ದವರು ಯಾರು? ಇದು ಕೂಡ ಕರೆಂಟ್ ಅಫೇರ್ಗೆ ಸಂಬಂಧಪಟ್ಟಂಥ ಕ್ವಶನ್ ಆಗಿದೆ. ಇತ್ತೀಚೆಗೆ ಅಂದರೆ 2025ರಲ್ಲಿ ಆಸ್ಟ್ರೇಲಿಯನ್ ಓಪನ್ಸ್ ನಡೀತು. ಅದರಲ್ಲಿ ಮೆನ್ಸ್ ಸಿಂಗಲ್ಸ್ನಲ್ಲಿ ಇಟಲಿಯ ಜೆನ್ನಿಕ್ ಸಿನ್ನರ್ ಅವರು ವಿಜೇತರಾಗಿದ್ದಾರೆ. ಇಟಲಿಯ ಜೆನ್ನಿಕ್ ಸಿನ್ನರ್ ಅವರು ವಿಜೇತರಾದರೆ, ಆಮೇಲೆ ವುಮೆನ್ಸ್ ಸಿಂಗಲ್ಸ್ನಲ್ಲಿ ಅಮೆರಿಕ ದೇಶದ ಮ್ಯಾಡಿಸನ್ ಕೀಸ್ ಅವರು ವಿಜೇತರಾಗಿದ್ದಾರೆ. ನೆಕ್ಸ್ಟ್ ಕ್ವಶನ್, IRCTCಯು ಇತ್ತೀಚೆಗೆ ಅಖಿಲ ಭಾರತ ಮಟ್ಟದಲ್ಲಿ ಒಂದು ಸ್ವಚ್ಛತಾ ಸಮೀಕ್ಷೆಯನ್ನು ಕೈಗೊಂಡಿದ್ದು, ಈ ಸಮೀಕ್ಷೆಯಲ್ಲಿ ಕೆಳಗಿನ ಯಾವ ರೈಲ್ವೆ ವಲಯವು ಪ್ರಥಮ ಸ್ಥಾನವನ್ನು ತನ್ನದಾಗಿಸಿಕೊಂಡಿತು? ಆಪ್ಷನ್ 1 ಉತ್ತರ ರೈಲ್ವೆ ವಲಯ, ಆಪ್ಷನ್ 2 ಮಧ್ಯ ರೈಲ್ವೆ, ಆಪ್ಷನ್ 3 ದಕ್ಷಿಣ ರೈಲ್ವೆ, ಆಪ್ಷನ್ 4 ನೈಋತ್ಯ ರೈಲ್ವೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ 3 ದಕ್ಷಿಣ ರೈಲ್ವೆ. ಇದು ಕೂಡ ಕರೆಂಟ್ ಅಫೇರ್ಗೆ ಸಂಬಂಧಪಟ್ಟಂಥ ಕ್ವಶನ್ ಆಗಿದೆ. ನೆಕ್ಸ್ಟ್ ಕ್ವಶನ್, ವಿಶ್ವ ಪರಂಪರೆ ಕೇಂದ್ರವನ್ನು ಈ ಕೆಳಗಿನ ಯಾವ ಸ್ಥಳದಲ್ಲಿ ಸ್ಥಾಪಿಸಲು ಪ್ರಸ್ತಾವಿಸಲಾಗಿದೆ? Option 1 Chennai, option 2 New Delhi, option 3 Kolkata, option 4 Mumbai. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ 3 ಕೋಲ್ಕತ್ತಾ. ವಿಶ್ವ ಪರಂಪರೆ ಕೇಂದ್ರವನ್ನು ಕೋಲ್ಕತ್ತಾದಲ್ಲಿ ಸ್ಥಾಪಿಸಲು ಒಂದು ಪ್ರಸ್ತಾವನೆ ನೀಡಲಾಗಿದೆ. ನೆಕ್ಸ್ಟ್ ಕ್ವಶನ್, ವಿಶ್ವ ಕ್ಯಾನ್ಸರ್ ದಿನವನ್ನು ಈ ಕೆಳಗಿನ ಯಾವ ದಿನಾಂಕದಂದು ಆಚರಿಸಲಾಗುತ್ತದೆ? ಆಪ್ಷನ್ 1 1ನೇ ಫೆಬ್ರವರಿ, ಆಪ್ಷನ್ 2 2ನೇ ಫೆಬ್ರವರಿ, ಆಪ್ಷನ್ 3 3ನೇ ಫೆಬ್ರವರಿ, ಆಪ್ಷನ್ 4 4ನೇ ಫೆಬ್ರವರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 4 4ನೇ ಫೆಬ್ರವರಿ. ನೆಕ್ಸ್ಟ್ ಕ್ವಶನ್, ಪ್ರತಿ ವರ್ಷವೂ 2ನೇ ಫೆಬ್ರವರಿಯಂದು ವಿಶ್ವ ಜೌಗು ನೆಲ ದಿನವನ್ನು ಆಚರಿಸುವುದರ ಆಶಯವೇನು ಅಂತ, ಅದರ ಥೀಮ್ ಏನು ಅಂತ ಕೇಳಲಾಗಿದೆ. ಪ್ರಮುಖವಾಗಿ ವೆಟ್ಲ್ಯಾಂಡ್ಸ್ ಡೇ ಫೆಬ್ರವರಿ 2ರಂದು ವೆಟ್ಲ್ಯಾಂಡ್ಸ್ ಡೇ ಅಂತ, ವರ್ಲ್ಡ್ ವೆಟ್ಲ್ಯಾಂಡ್ಸ್ ಡೇ ಅಂತ ಆಚರಣೆ ಮಾಡಲಾಗುತ್ತೆ. 2025ರ ಥೀಮ್ ನೋಡ್ತಾ ಹೋದರೆ "Protecting wetlands for our common future". ಇದು 2025ರ ಥೀಮ್ ಆಗಿದೆ. Next question.
ಈ ಕೆಳಗಿನ ಯಾವ ಕ್ರೀಡೆಗೆ ವಾಣಿ ಕಪೂರ್ ರವರು ಸಂಬಂಧಿಸಿದ್ದಾರೆ? Option 1 golf, option 2 billiards, option 3 cricket, option 4 soccer ಅಂದರೆ ಫುಟ್ಬಾಲ್. ಇದಕ್ಕೆ ಸರಿಯಾದಂಥ ಉತ್ತರ option 1 is right answer. Vani Kapoor ಅವರು ಗಾಲ್ಫ್ ಆಟಕ್ಕೆ ಸಂಬಂಧಪಟ್ಟಿದ್ದಾರೆ. ನೆಕ್ಸ್ಟ್ ಕ್ವಶನ್, ಇಂಟರ್ಮೀಡಿಯೇಟ್ ಶ್ರೇಣಿ ನ್ಯೂಕ್ಲಿಯರ್ ಬಲಗಳ ಒಪ್ಪಂದವು ಇತ್ತೀಚೆಗೆ ಸುದ್ದಿಯಲ್ಲಿದ್ದು, ಇದು ಯಾವ ಕೆಳಗಿನ ದೇಶಗಳ ನಡುವಿನದ್ದಾಗಿದೆ? ಇಂಟರ್ಮೀಡಿಯೇಟ್ ಶ್ರೇಣಿ ನ್ಯೂಕ್ಲಿಯರ್ ಬಲಗಳ ಒಪ್ಪಂದ ಇದು ಯಾವ ಯಾವ ದೇಶಗಳ ನಡುವಿನ ಒಪ್ಪಂದವಾಗಿದೆ ಅಂತ ಕೇಳಲಾಗಿದೆ. ಇದು ಕೂಡ ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಂಥ ಕ್ವಶನ್. ಇದಕ್ಕೆ ಸರಿಯಾದಂಥ ಉತ್ತರ ನೋಡ್ತಾ ಹೋದರೆ ಇದು ಪ್ರಮುಖವಾಗಿ ಯುನೈಟೆಡ್ ಸ್ಟೇಟ್ಸ್ ಮತ್ತು ರಷ್ಯಾಗೆ ನಡುವೆ ಆದಂಥ ಒಂದು ಒಪ್ಪಂದವಾಗಿದೆ. ನೆಕ್ಸ್ಟ್ ಕ್ವಶನ್, ಹಬಲ್ ಬಾಹ್ಯಾಕಾಶ ದೂರದರ್ಶಕವು ಒಂದು ಹೊಸ ಕುಬ್ಜ ನಿಹಾರಿಕೆಯನ್ನು ಅನಿರೀಕ್ಷಿತವಾಗಿ ನಮ್ಮ ಕಾಸ್ಮಿಕ್ ನೆರೆಯಲ್ಲಿಯೇ ಸಂಶೋಧನೆ ಮಾಡಿರುವುದು. Option 1 Arya 1, option 2 Bedin 1, option 3 Vasco 3, option 4 Dev. ಇದಕ್ಕೆ ಸರಿಯಾದಂಥ ಉತ್ತರ option 2 Bedin 1. Next question, ಇದು ಔಷಧಿಗಳ ಬೆಲೆ ನಿಯಂತ್ರಣ ಆದೇಶದಡಿ ಅವಶ್ಯಕ ಔಷಧಿಗಳು ಮತ್ತು ವೈದ್ಯಕೀಯ ಸಾಧನಗಳ ಬೆಲೆಗಳಲ್ಲಿ ಉಲ್ಲಂಘನೆಯ ಜಾಡು ಹಿಡಿಯಲಿಕ್ಕಾಗಿ ಒಂದು ರಾಜ್ಯವು ಇತ್ತೀಚೆಗೆ ಬೆಲೆ ನಿಯಂತ್ರಣ ಮತ್ತು ಸಂಶೋಧನಾ ಘಟಕವನ್ನು ಸ್ಥಾಪಿಸಿದ್ದು, ಆ ರಾಜ್ಯ ಯಾವುದು ಅಂತ ಕೇಳಲಾಗಿದೆ. Option 1 Karnataka, option 2 Kerala, option 3 Tamil Nadu, option 4 Maharashtra. ಇದಕ್ಕೆ ಸರಿಯಾದಂಥ ಉತ್ತರ option 2 is right answer, Kerala. Next question ಹಾಗೂ ಕೊನೆಯ ಕ್ವಶನ್, the ಪ್ರಿನ್ಸ್ನ ಸೃಷ್ಟಿಕರ್ತ ಯಾರು? The prince ಇದು ಯಾರ ಕೃತಿ ಅಂತ ಕೇಳಲಾಗಿದೆ. Option 1 Dante, option 2 Machiavelli, option 3 Rabelais, option 3 Cervantes. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ 2 the prince ಇದು ಮೆಕೆವಲಿಯ ಒಂದು ಪ್ರಮುಖವಾದಂಥ ಕೃತಿ. ಸೊ ಇದಾಗಿತ್ತು ಇವತ್ತಿನ ಕ್ಲಾಸ್. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಹಾಗೆ ಸಬ್ಸ್ಕ್ರೈಬನ್ನು ಮಾಡಿ. ಧನ್ಯವಾದಗಳು.